Hi guys, welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಿಮಗೆ ಗೊತ್ತಿರೋ ಹಾಗೆ ಇವತ್ತು Pro Kabaddi season 10 final ಇತ್ತು. ಅದು ಕೂಡ ಹರಿಯಾಣ ಸ್ಟೀಲರ್ಸ್ ಮತ್ತು ಪುನೇರಿ ಪಲ್ಟನ್ ನಡುವೆ ಈ ಒಂದು Final ನಡೀತಾ ಇತ್ತು ಅಂತಲೇ ಹೇಳ್ಬೋದು. ಹೌದು ಗೈಸ್, ಸ್ಟಾರ್ಟಿಂಗ್ ಈ ಒಂದು Final ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಯಾಕೆಂದರೆ ಇಬ್ಬರು ಕೂಡ ಒಂದೊಂದೇ ಪಾಯಿಂಟು, ಎರಡೆರಡೇ ಪಾಯಿಂಟಲ್ಲಿ ಲೀಡ್ ಹೋಗ್ತಾಯಿದ್ರು. ನಂತರ ಒಂದೇ ಸಲ ಪುನೇರಿ ಪಲ್ಟನ್ ಕಡೆಯಿಂದ ಒಂದು ಸೂಪರ್ ರೈಡ್ ಆಗುತ್ತೆ ನೋಡಿ. ಹೌದು ಗೈಸ್, ಪುನೇರಿ ಪಲ್ಟನ್ ಕಡೆಯಿಂದ ಬಂದಂತಹ ರೈಡರ್ ಏನಿದ್ದಾರೆ ಅವರು ಒಂದು ರೈಡ್ನ ಮಾಡ್ತಾರೆ, ಅದರಲ್ಲಿ 4 ಪಾಯಿಂಟ್ನ ಕೊಡ್ತಾರೆ ಹರಿಯಾಣ ಸ್ಟೀಲರ್ಸ್ ಅವರು. ಸೊ ಅದು ಒಂದು ಟರ್ನಿಂಗ್ ಪಾಯಿಂಟ್ ಆಯಿತು ಪುನೇರಿ ಪಲ್ಟನ್ಗೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಆ ಒಂದು 4 ಪಾಯಿಂಟು ಕೊಟ್ಟಾದಮೇಲೆ ಪುನೇರಿ ಪಲ್ಟನ್ ಅವರು ಲೀಡ್ಗೆ ಹೋಗ್ತಾರೆ. ಆಲ್ಔಟ್ ಆಗೋ ಸಮಯದಲ್ಲಿ ಒಬ್ಬ ಹೊಸ ರೈಡರ್ನ ಟೀಮ್ಗೆ ಕಳಿಸ್ತಾರೆ ಮನ್ಪ್ರೀತ್ ಅವರು. ಸೊ ಆ ಒಂದು ಹೊಸ ರೈಡರ್ ಬಂದಾದ ಕೂಡಲೇ ಅವರು ಆಲ್ಔಟ್ ಆಗೋಕ್ಕೆ ಬಿಡೋದಿಲ್ಲ, ಬೋನಸ್ ಪ್ಲೇಯರ್ಸ್ ಪಾಯಿಂಟ್ನ ತೊಗೊಂಡು ಬರ್ತಾರೆ. ನಂತರ ಅವರು ತಂದಿದ್ದ ಪಾಯಿಂಟು ಕೂಡ ವೇಸ್ಟ್ ಆಗುತ್ತೆ. ಫೈನಲಿ ಹರಿಯಾಣ ಸ್ಟೀಲರ್ಸ್ ಅವರು ಆಲ್ಔಟ್ ಆಗ್ತಾರೆ. ಸೊ ಈ ಒಂದು ಆಲ್ಔಟಿಂದ 8 ಪಾಯಿಂಟ್ಗಳು ಅವರು ಲೀಡ್ ಹೋಗ್ತಾರೆ ಅಂತಲೇ ಹೇಳ್ಬೋದು. ನಂತರ ಆ ಒಂದು 8 ಪಾಯಿಂಟ್ನ ಅವರು ಕಡಿಮೆ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಸೊ 8 ಪಾಯಿಂಟ್ನ ಲೀಡ್ ಹೋಗಾದ್ಮೇಲೆ ಸೊ ಫೈನಲಾಗೆ ಪುನೇರಿ ಪಲ್ಟನ್ ಅವರು ಗೆದ್ದು ಈ ಒಂದು PKL season 10 ಅಂದರೆ ಪ್ರೊ ಕಬಡ್ಡಿ ಲೀಗ್ ಸೀಸನ್ 10ರ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮನ್ಪ್ರೀತ್ ಅವ್ರಿಗೆ ಒಂದು ರೀತಿ ಲಕ್ಕಿಲ್ಲ ಅಂತಲೇ ಹೇಳ್ಬೋದು. ಏಕೆಂದರೆ ಅವರು ಸುಮಾರು ಇದು ಸೇರಿ 3ರಿಂದ 4 ಸರಿ ಫೈನಲ್ಗೆ ಬಂದಿದ್ದಾರೆ, ಅಂದರೆ ಅವರ ಟೀಮ್ನ ಕರ್ಕೊಬಂದಿದ್ದಾರೆ. ಬಟ್ ಯಾವ ಒಂದು ಫೈನಲ್ನಲ್ಲೂ ಗೆಲ್ಲೋಕ್ಕೆ ಆಗ್ತಾ ಇಲ್ಲ. ಸೊ ಅದು ಒಂದು ಅವ್ರಿಗೆ ಚಿಂತೆ ಆಗಿದೆ ಅಂತಲೇ ಹೇಳ್ಬೋದು. ಒಂದು ರೀತಿ ಅವರು ಕೂಡ RCBಯ ಥರ ಅಂತಲೇ ಹೇಳ್ಬೋದು ಗಾಯ್ಸ್. ಸೊ ಏನೇ ಆಗಲಿ, ನಮ್ಮ ಕನ್ನಡಿಗರಾದಂತಹ ಕೋಚ್ ಏನಿದ್ರೆ BC Ramesh ಅವರು ಇದಕ್ಕೆ ಅಂದರೆ ಪುನೇರಿ ಪಲ್ಟನ್ಗೆ ಕೋಚ್ ಆಗಿದ್ದರು. ಅವರು ಕೂಡ ತುಂಬ ಸಲಿಯಿಂದ ಅವರು ಕೂಡ ಪ್ರಯತ್ನ ಪಡ್ತಾಯಿದ್ರು. ಲಾಸ್ಟ್ ಸೀಸನ್ನು ಕೂಡ ಫೈನಲ್ಗೆ ಕರ್ಕೊಬಂದು ಸೋತಿದ್ರು. ಸೊ ಈ ಸಲಿನೂ ಕೂಡ ಫೈನಲ್ಗೆ ಕರ್ಕೊಬಂದು ಗೆಲ್ಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಕೋಚ್ ಕನ್ನಡಿಗರ ಆಗಿರೋದ್ರಿಂದ ನಮಗೆ ಒಂದು ರೀತಿ ಹೆಮ್ಮೆ ವಿಚಾರ ಅಂತಲೇ ಹೇಳ್ಬೋದು.